ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆ ನಂತರ ಭಾಗ್ಯ ಮನೆಯವರು ಹಾಗೂ ಆದೀಶ್ವರ್ ಕಾಮತ್ ತುಂಬಾ ಕ್ಲೋಸ್ ಆಗಿದ್ದಾರೆ. ದಿನದಿಂದ ದಿನಕ್ಕೆ ಭಾಗ್ಯ ಆದಿ ಒಂದಲ್ಲ ಒಂದು ವಿಚಾರಕ್ಕೆ ಭೇಟಿಯಾಗಿ ಹತ್ತಿರವಾಗ್ತಾ ಇದ್ದಾರೆ. ಸದ್ಯ ಭಾಗ್ಯ ಮನೆಯಲ್ಲಿ ಪೂಜೆಯ ಸಂಭ್ರಮ ನಡೆಯುತ್ತಿದ್ದು, ಆದೀಶ್ವರ್ನೇ ಎದುರು ನಿಂತು ಭಾಗ್ಯ ಜೊತೆ ಎಲ್ಲ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಭಾಗ್ಯ ಮನೆಯವರೊಂದಿಗೆ ಆದೀಶ್ವರ್ ಕಾಮತ್ ಒಂದಾಗಿ ಹೋಗಿದ್ದಾನೆ. ಲಕ್ಷ್ಮೀ ಪೂಜೆಗೆ ಭಾಗ್ಯ ಹೊಸದಾಗಿ ಮದುವೆಯಾದ ಪೂಜನ್ ಹಾಗೂ ಕಿಶನ್ ರನ್ನ ಕರೆದಿದ್ದಾಳೆ. ಇವರಿಬ್ರು ಬರುತ್ತಾರೆಂದು ಭಾಗ್ಯ ಬಗೆ ಬಗೆಯ ತಿಂಡಿ ತಿನಿಸು ರೆಡಿ ಮಾಡಿರ್ತಾಳೆ. ಆದ್ರೆ ಶಾಕಿಂಗ್ ಎಂಬಂತೆ ಆ ಪೂಜೆಗೆ ಇಡೀ ರಾಮದಾಸ್ ಕುಟುಂಬವೇ ಬಂದಿದೆ. ಭಾಗ್ಯ ಕಿಶನ್ ಪೂಜಾ ಮಾತ್ರ ಬರಬಹುದೆಂದು ಇವರಿಬ್ಬರಿಗೆ ಆಗುವಷ್ಟು ಮಾತ್ರ ಊಟಕ್ಕೆ ರೆಡಿ ಮಾಡಿರ್ತಾಳೆ. ಇಷ್ಟು ಜನರನ್ನ ಕಂಡು ಕುಸುಮ ಭಾಗ್ಯಗೆ ಈಗ ದಿಢೀರಂತ ಊಟಕ್ಕೆ ಏನು ಮಾಡುವುದು ಎಂದು ಗಲಿಬಿಲಿ ಆಗುತ್ತೆ. ಭಾಗ್ಯ ಪೂಜಾಳನ್ನ ಒಳಗೆ ಕರೆದುಕೊಂಡು ಬಂದು, ಒಂದು ಸಮಸ್ಯೆ ಆಗಿದೆ, ನಾನು ನೀವಿಬ್ರು ಮಾತ್ರ ಬರುವುದು ಅಂತ ಅಂದುಕೊಂಡು ಅಷ್ಟೇ ಊಟಕ್ಕೆ ರೆಡಿ ಮಾಡಿದ್ದೇನೆ ಎಂದು ಹೇಳ್ತಾನೆ. ಇದನ್ನ ಆದೀಶ್ವರ್ ಮತ್ತು ಕಿಶನ್ ಕೇಳಿಸ್ಕೊಳ್ತಾರೆ. ತಕ್ಷಣವೇ ಆದಿ ಭಾಗ್ಯ ಬಳಿ ಕ್ಷಮೆ ಕೇಳಿ, ಸಾರಿ, ನಾವು ನಿಮಗೆ ಹೇಳಬೇಕಿತ್ತು, ತೊಂದರೆ ಇಲ್ಲ, ನಾನೇನೋ ಕನ್ವಿನ್ಸ್ ಮಾಡಿ ಅಪ್ಪ ಕನ್ನಿಕಾ ಅವರನ್ನೆಲ್ಲ ಪುನಃ ಮನೆಗೆ ಕರೆದುಕೊಂಡು ಹೋಗ್ತೇನೆ, ಇದು ನಮ್ಮಿಂದ ಆಗಿರುವ ತಪ್ಪು ಎಂದು ಹೇಳ್ತಾನೆ. ಆಗ ಭಾಗ್ಯ, ಅಯ್ಯೋ ಬೇಡ, ಊಟಕ್ಕೆ ಇನ್ನು ಸ್ವಲ್ಪ ಹೊತ್ತಿದೆ ಅಲ್ವಾ, ನಾವು ಎಲ್ಲ ರೆಡಿ ಮಾಡ್ತೇವೆ ಎಂದು ಹೇಳಿ ಒಂದೊಂದೇ ಪಾತ್ರೆ ತೆಗೆದುಕೊಂಡು ಬಗೆ ಬಗೆಯ ಅಡುಗೆ ಮಾಡಲು ಮುಂದಾಗ್ತಾಳೆ. ಭಾಗ್ಯಳಿಗೆ ಪೂಜಾ, ಕುಸುಮ ಕೂಡ ಸಹಾಯ ಮಾಡ್ತಾರೆ. ಇವರ ಅಡುಗೆ ವೇಗ ಕಂಡು ಈ ಆದಿ ಹಾಗೂ ಕಿಶನ್ಗೆ ಶಾಕ್ ಆಗತ್ತೆ. ಅಚ್ಚರಿ ಅಂದ್ರೆ ಸಮಯಕ್ಕೆ ಸರಿಯಾಗಿ ಎಲ್ಲ ಅಡುಗೆ ರೆಡಿ ಆಗುತ್ತೆ. ಊಟಕ್ಕೆ ಎಲ್ಲರೂ ಕೂತಾಗ ನಾನೇ ಬಳಸುತ್ತೇನೆ ಎಂದು ಆದೀಶ್ವರ್ ಬಾಳೆ ಎಲೆ ಇಟ್ಟು ಭಾಗ್ಯ ಜೊತೆ ಸೇರ್ತಾರೆ. ತರಾತುರಿಯಲ್ಲಿ ಅಡುಗೆ ಮಾಡಿದ್ರು ಭಾಗ್ಯ ಕೈ ರುಚಿಯನ್ನ ಮೆಚ್ಚಿ ಎಲ್ಲರೂ ಹೊಗಳ್ತಾರೆ. ಇನ್ನು ಆದೀಶ್ವರ್ ಭಾಗ್ಯಗೆ ದೊಡ್ಡ ಗಿಫ್ಟ್ ಕೊಡುವುದರಲ್ಲಿದ್ದಾನೆ. ಹೊರಡುವ ಮುನ್ನ ಆದಿ 25 ಲಕ್ಷ ರೂಪಾಯಿ ಹಣವನ್ನ ಭಾಗ್ಯ ಕೈಗೆ ನೀಡಲಿದ್ದಾನೆ. ಆದಿ ಹಾಗೂ ತಾಂಡವ್ಗೆ ಕೈ ತಪ್ಪುತ್ತಿದ್ದ ದೊಡ್ಡ ಪ್ರಾಜೆಕ್ಟ್ ಒಂದು ಭಾಗ್ಯಳ ಕೃಪೆಯಿಂದ ಪುನಃ ಸಿಕ್ಕಿತು. ಕೋಟಿ ಕೋಟಿ ಪ್ರಾಜೆಕ್ಟ್ ಭಾಗ್ಯ ಇಲ್ಲದಿದ್ರೆ ಇವರಿಗೆ ಸಿಗ್ತಾ ಇರ್ಲಿಲ್ಲ. ಇಷ್ಟೆಲ್ಲ ಸಹಾಯ ಮಾಡಿರುವ ಭಾಗ್ಯಗೆ ಗಿಫ್ಟ್ ನೀಡಲು ಆದಿ ಮುಂದಾಗಿದ್ದಾನೆ. ಈ ಬಗ್ಗೆ ತಾಂಡವ್ ಬಳಿ ಕೂಡ ಆದಿ ಚರ್ಚೆ ಮಾಡಿದ್ದಾನೆ. ನಾನು ಭಾಗ್ಯಗೆ ಏನಾದ್ರೂ ವ್ಯಾಲ್ಯೂಬಲ್ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೇನೆ, ಅವಳಿಂದಲೇ ನಮ್ಮ ಪ್ರಾಜೆಕ್ಟ್ ಅಪ್ರೂವ್ ಆಗಿರೋದು ಅಲ್ವಾ ಎಂದು ತಾಂಡವ್ಗೆ ಕಾಲ್ ಮಾಡಿ ಹೇಳ್ತಾನೆ. ತಾಂಡವ್ಗೆ ಕೋಪ ಬಂದರೂ ಅದನ್ನು ತೋರಿಸದೆ ಹೌದು ಹೌದು ಎಂದಿದ್ದಾನೆ. ಸದ್ಯ ಆದಿ ಭಾಗ್ಯ ಮನೆಯಲ್ಲಿರುವಾಗ ತಾಂಡವ್ಗೆ ಕಾಲ್ ಮಾಡಿ ತಕ್ಷಣವೇ ಭಾಗ್ಯ ಮನೆಗೆ ಬರುವಂತೆ ಹೇಳಿದ್ದಾನೆ. ತಾಂಡವ್ ಯಾಕೆಂದು ಕೇಳಿದರೂ ಆತ ಹೇಳುತ್ತಿಲ್ಲ. ಬಹುಶಃ ಭಾಗ್ಯಕ್ಕೆ ಹಣ ಕೊಡಲು ಇರಬಹುದು. ಇದೆಲ್ಲ ಮುಂದಿನ ಸಂಚಿಕೆಯಲ್ಲಿ ಪ್ರಸಾರ ಕಾಣಲಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.